ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇಷ್ಟೇ ಅಲ್ಲ, ಭರವಸೆ ಒಂದು ಬಹು ದೊಡ್ಡ ಕಮ್ಯುನಿಟಿ. ಪರಸ್ಪರ ಸಂಬಂಧಗಳನ್ನ ನಿರ್ವಹಿಸೋದು ಈಗ ಬಹು ದೊಡ್ಡ ಸವಾಲು. ಅದರಲ್ಲೂ ತಂದೆ ಮಕ್ಕಳು, ತಾಯಿ ಮಕ್ಕಳ ಸಂಬಂಧ ಅತ್ಯಂತ ಸೂಕ್ಷ್ಮವಾದದ್ದು. ಹದಿಹರೆಯದ ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ತಂದೆ ತಾಯಂದ್ರಿಗೆ ಈಗ ದೊಡ್ಡ ಸವಾಲು ಅನ್ನಿಸ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳು ಮಕ್ಕಳಿಗೆ ದೊಡ್ಡದಾಗಿ ಕಾಣುತ್ತೆ. ನಾವು ಅದನ್ನ ಇವು ಇಷ್ಟೇ ಚಿಕ್ಕವು, ಇವು ಸಮಸ್ಯೆಗಳಲ್ಲ ಅಂದು ಬಿಟ್ರೆ ಮಕ್ಕಳಿಗೆ ಅದು ತಂದೆ ತಾಯಿ ತಮ್ಮ ಭಾವನೆಗಳಿಗೆ ಸ್ಪಂದಿಸ್ತಿಲ್ಲ ಎನ್ನುವ ಬೇಸರಕ್ಕೆ ಕಾರಣವಾಗತ್ತೆ. ಮಕ್ಕಳ ಸವಾಲುಗಳನ್ನು, ಮಕ್ಕಳ ಸಮಸ್ಯೆಗಳನ್ನು, ಮಕ್ಕಳಿಗಿರುವ ತೊಂದರೆಗಳನ್ನು ನಾವು ಹೇಗೆ ನೋಡಬೇಕು ಅನ್ನೋದೇ ಈಗ ಪಾಲಕರಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಬಹಳಷ್ಟು ಜನ ಹದಿಹರೆಯದ ಮಕ್ಕಳನ್ನು ಹೇಗೆ ನಿರ್ವಹಿಸಬೇಕು ಅನ್ನುವುದರ ಕುರಿತಾಗಿಯೇ ಸಮಸ್ಯೆಗಳನ್ನು ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳ್ತಾರೆ. ಅಂಥ ಒಂದು ಸರಣಿಯನ್ನೇ ನಾವಿಲ್ಲಿ ಆರಂಭಿಸ್ತಾ ಇದ್ದೀವಿ. ಹದಿಹರೆಯದ ಮಕ್ಕಳನ್ನು ಹೊಂದಿರುವ ತಂದೆ ತಾಯಂದಿರು ಕೇಳುವಂತಹ ಪ್ರಶ್ನೆಗಳಿಗೆ ಆಪ್ತ ಸಲಹೆಗಾರರು, ಲೇಖಕಿಯೂ ಆಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಉತ್ತರವನ್ನ ನೀಡಿದ್ದಾರೆ. ನಮ್ಮ ಪತ್ರಿಕೆಯಲ್ಲಿ ಪ್ರಕಟವಾದ ಈ ಪ್ರಶ್ನೋತ್ತರವನ್ನೇ ನಾನಿಲ್ಲಿ ಓದ್ತಾ ಇದ್ದೀನಿ. ನನ್ನ ಮಗಳು ಸ್ವಲ್ಪ ಕಪ್ಪಗಿದ್ದಾಳೆ, ಮುಖದಲ್ಲಿ ಮೊಡವೆ ಇದೆ. ಅವಳಿಗೆ ಅವಳ ಬಣ್ಣದ ಬಗೆಗೆ ವಿಪರೀತ ಕೀಳರಿಮೆ ಆಗಿದೆ. ಆಚೆ ಬರುವುದಕ್ಕೂ ಇಷ್ಟಪಡುತ್ತಿಲ್ಲ. ಈಗ ಅವಳು ಕಾಲೇಜಿಗೆ ಹೋಗುತ್ತಿದ್ದಾಳೆ. ಓದಿನಲ್ಲೂ ಜಾಸ್ತಿ ಉತ್ಸಾಹ ತೋರಿಸುತ್ತಿಲ್ಲ. ನಮಗೆ ಇದೇ ಸಮಸ್ಯೆ ಆಗಿದೆ. ಏನು ಮಾಡಬೇಕು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದಂತಹ ಉತ್ತರ ಹೀಗಿದೆ. ಹದಿವಯಸ್ಸಿನಲ್ಲಿ ಮೊಡವೆ ಕೆಲವು ಮಕ್ಕಳಿಗೆ ಬರುವುದು ಸಹಜ. ಹಾರ್ಮೋನ್ ವ್ಯತ್ಯಾಸ ಮತ್ತು ಚರ್ಮದಲ್ಲಿನ ಜಿಡ್ಡಿನ ಅಂಶದ ಕಾರಣ ಮೊಡವೆಗಳು ಬರುತ್ತವೆ. ಈ ಸಮಸ್ಯೆಯನ್ನು ಪ್ರಾರಂಭದಲ್ಲೇ ಹೆತ್ತವರು ಗಮನಿಸಿ ಅದಕ್ಕೆ ಸೂಕ್ತವಾದ ಮನೆ ಔಷಧಿಗಳನ್ನೇ ಬಳಸಿ ಈ ಸಮಸ್ಯೆಯನ್ನು ಬೃಹದಾಕಾರವಾಗಿ ಬೆಳೆಯದಂತೆ ನೋಡಿಕೊಳ್ಳಬಹುದು. ಎರಡನೆಯದಾಗಿ, ಮಕ್ಕಳು ಮುಖದಲ್ಲಿ ಗುಳ್ಳೆಯಾದಾಗ ಬಹಳ ಕಂಗೆಡುತ್ತಾರೆ, ಒಳಗೊಳಗೆ ಭಯದಿಂದ ತತ್ತರಿಸುತ್ತಾರೆ. ಅದನ್ನು ಉಗುರಿನಿಂದ ಕಿತ್ತು ನಾಶ ಮಾಡಿಬಿಡುವ ಅವೈಜ್ಞಾನಿಕ ಸಾಹಸಕ್ಕೆ ತೊಡಗುತ್ತಾರೆ. ಇದರ ಪರಿಣಾಮವೇನಾಗುತ್ತದೆ ಎಂದರೆ, ಮೊಡವೆಯೊಳಗಿನ ಲಸಿಕೆ ಇತರ ಕಡೆ ಸಿಡಿದು ಮೊಡವೆಗಳ ಸಂಖ್ಯೆ ಹೆಚ್ಚುತ್ತಾ ಹೋಗುತ್ತದೆ. ಈ ಬಗ್ಗೆ ಮಕ್ಕಳಿಗೆ ಬಾಲ್ಯ ಕಳೆಯುತ್ತಿದ್ದಂತೆ ತಿಳಿಸಿ ಹೇಳಬೇಕಾದ ಹೊಣೆ ಹೆತ್ತವರದ್ದೇ.
ಎರಡನೆಯದಾಗಿ, ಮೊಡವೆ ಹೆಚ್ಚಾದಾಗ ಹೆತ್ತವರು ಎರಡು ಜವಾಬ್ದಾರಿಯನ್ನು ತಪ್ಪದೇ ವಹಿಸಬೇಕಾಗುತ್ತದೆ. ಮೊದಲನೆಯದು, ನೀವು ನಿಮ್ಮ ಮಗಳಿಗೆ ಅಗತ್ಯವಾಗಿ ತಿಳಿಸಲೇಬೇಕಾಗಿರುವ ಅಂಶಗಳು. ಮೊಡವೆಯ ಕಾರಣ ನಿನ್ನ ರೂಪಕ್ಕೇನೂ ಬಾಧಕವಿಲ್ಲ, ಇದು ನಿರಂತರವಲ್ಲ, ಕೆಲವು ವರ್ಷಗಳ ನಂತರ ಮತ್ತೆ ಬರುವುದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಬದುಕಲು ರೂಪವೊಂದೇ ಮುಖ್ಯವಲ್ಲ, ಅಥವಾ ಪರೀಕ್ಷೆಗಳಲ್ಲಿ ಅತಿ ಅಂಕವನ್ನು ಗಳಿಸುವುದೂ ಮುಖ್ಯವಲ್ಲ. ಒಳ್ಳೆಯ ಗುಣಗಳನ್ನು ಬೆಳೆಸಿಕೊ. ಎರಡನೆಯದು, ಮೊಡವೆಗಳ ಸಂಖ್ಯೆ ಕಡಿಮೆ ಇರುವಾಗಲೇ ಚರ್ಮರೋಗ ತಜ್ಞರನ್ನು ಕಂಡು ಅದಕ್ಕೆ ಸರಿಯಾದ ಔಷಧಿ ಮತ್ತು ಪಥ್ಯಗಳನ್ನು ಅನುಸರಿಸುವುದು. ಕೆಲವೊಮ್ಮೆ ಮನೆಯವರೇ ಎಲ್ಲರೆದುರಿಗೆ, ಏ ಮೊಡವೆ ಕಿತ್ಕೋಬೇಡ, ಹೋಗು ಮುಖ ತೊಳ್ಕೊಂಡ್ ಬಾ, ಹೀಗೆ ಹೀನಾಯವಾಗಿ ಮತ್ತು ಅಗೌರವದಿಂದ ವರ್ತಿಸಿ ಮಕ್ಕಳಲ್ಲಿರುವ ಕೀಳರಿಮೆಯನ್ನು ಮತ್ತಷ್ಟು ಹೆಚ್ಚಿಸುತ್ತಾರೆ. ಇದು ಅನ್ಯಾಯವಷ್ಟೇ ಅಲ್ಲ, ಕ್ರೌರ್ಯ ಸಹ. ನಿಮ್ಮ ಮಗಳಿಗೆ ಕಾಲೇಜಿನಲ್ಲಿರುವ ಸ್ನೇಹಿತರು ಎಂಥವರು ಎನ್ನುವುದನ್ನು ವಿಚಾರಿಸಿ. ಅವಳ ಆಪ್ತ ಗೆಳತಿಯ ನಂಬರ್ ತೆಗೆದುಕೊಂಡು ಫೋನ್ ಮಾಡಿ ಮನೆಗೆ ಸ್ವಾಗತಿಸಿ. ನಿಮ್ಮ ಮಗಳ ಜೊತೆಗೆ ಅವಳ ಒಡನಾಟವನ್ನು ಹೆಚ್ಚಿಸುವ ಪ್ರಯತ್ನ ಮಾಡಿ. ಅವಳ ಒಂಟಿತನವನ್ನು ಆದಷ್ಟು ಕಡಿಮೆ ಮಾಡುವುದು ಹೆತ್ತವರದೇ ಜವಾಬ್ದಾರಿ. ಬೆಳೆದ ಮಕ್ಕಳನ್ನು ಸ್ನೇಹಿತರಂತೆ ಕಾಣಬೇಕು. ಆಗಾಗ್ಗೆ ಶಾಪಿಂಗ್, ಸಿನಿಮಾ ಹೀಗೆ ಸ್ವಲ್ಪ ಹೊರಗೆ ಸುತ್ತಾಡಿಸಿ. ಇದಕ್ಕೆ ಖರ್ಚು ಮಾಡಲು ಹಿಂಜರಿಯಬೇಡಿ. ತುಂಬ ದುಬಾರಿಯಾಗಿಯೇ ಮಾಡಬೇಕೆಂಬ ನಿಯಮವೇನೂ ಇಲ್ಲ. ಈ ಒಂಟಿತನದ ಹಿಂಜರಿಕೆಯು ಮುಂದೆ ಮಾನಸಿಕ ಕಾಯಿಲೆಯಾಗಿ ಬದಲಾಗಬಾರದಲ್ಲ. ಅದಕ್ಕಾಗಿ ಈಗಲೇ ನಿಮ್ಮ ಸಮಯ ಮತ್ತು ಸ್ವಲ್ಪ ಹಣ ಖರ್ಚಾದರೆ ಏನೂ ತೊಂದರೆ ಇಲ್ಲ ಅಲ್ಲವೇ? ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ಜೀವನದಲ್ಲಿ ದೊಡ್ಡ ಸುಧಾರಣೆ ಖಂಡಿತ ಸಾಧ್ಯ ಎಂದು ನಂಬಿರುವ ಭರವಸೆಗೆ ಇನ್ನಷ್ಟು ಜನರನ್ನು ಸೇರಿಸಿ, ಬಹಳಷ್ಟು ಜನರಿಗೆ ಈ ಚಾನಲಿನ ಪರಿಚಯ ಮಾಡಿಸಿ. ನಮ್ಮ ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟ್ಗಳನ್ನು ಹೇಳೋದಕ್ಕೆ ಮರಿಬೇಡಿ. ನಮಸ್ಕಾರ.